ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಭಾಷಣ, ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಎಲ್ಲ ನನ್ನ ಪ್ರೀತಿಯ ಶಿಕ್ಷಕರಿಗೆ ನಮಸ್ಕಾರಗಳು. ಎಲ್ಲ ನನ್ನ ಪ್ರೀತಿಯ ಶಿಕ್ಷಕರಿಗೆ ನಮಸ್ಕಾರಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಪ್ಪ ಅಮ್ಮ ಜನ್ಮದಾತರಾದರೆ ಬದುಕಿಗೆ ಭವಿಷ್ಯ ಕೊಟ್ಟ ಶಿಕ್ಷಕರೇ ನಿಮಗೆ ಕೋಟಿ ವಂದನೆ. ಅಪ್ಪ ಅಮ್ಮ ಜನ್ಮದಾತರಾದರೆ ಬದುಕಿಗೆ ಭವಿಷ್ಯ ಕೊಟ್ಟ ಶಿಕ್ಷಕರೇ ನಿಮಗೆ ಕೋಟಿ ವಂದನೆ. ಒಂದು ಕಲ್ಲು ಒಂದು ಕಲ್ಲು ಸುಂದರವಾದ ಮೂರ್ತಿಯಾಗಿ ಮಾರ್ಪಾಡು ಮಾಡಲು ಅದರ ಹಿಂದೆ ಒಬ್ಬ ಅತ್ಯುತ್ತಮ ಶಿಲ್ಪಿ ಇದ್ದೇ ಇರುತ್ತಾರೆ. ಒಂದು ಕಲ್ಲು ಸುಂದರವಾದ ಮೂರ್ತಿಯಾಗಬೇಕಾದರೆ ಅಥವಾ ಮಾರ್ಪಾಡು ಮಾಡಲು ಅದರ ಹಿಂದೆ ಒಬ್ಬ ಅತ್ಯುತ್ತಮ ಶಿಲ್ಪಿ ಇದ್ದೇ ಇರುತ್ತಾರೆ. ಅದರಂತೆಯೇ ಒಬ್ಬ ವಿದ್ಯಾರ್ಥಿಯ ಸಾಧನೆಯ ಬೆನ್ನ ಹಿಂದೆ ಶಿಕ್ಷಕರ ಎಂಬ ಶಿಲ್ಪಿ ಇದ್ದೇ ಇರುತ್ತಾರೆ. ಅದರ ಹಿಂದೆ ಒಬ್ಬ ಶಿಕ್ಷಕ ಎಂಬ ಅಂದರೆ ಒಬ್ಬ ವಿದ್ಯಾರ್ಥಿ ಸಾಧನೆ ಮಾಡಿದರೆ ಬೆನ್ನ ಹಿಂದೆ ಶಿಕ್ಷಕ ಎಂಬ ಶಿಲ್ಪಿ ಇದ್ದೇ ಇರ್ತಾರೆ. ಆದ್ದರಿಂದ ನಮ್ಮನ್ನು ಸುಂದರವಾದ ಮೂರ್ತಿಯಾಗಿ ಮಾರ್ಪಾಡು ಮಾಡಿದಂಥ ನಮ್ಮನ್ನು ಸುಂದರವಾದ ಮೂರ್ತಿಯಾಗಿ ಮಾರ್ಪಾಡು ಮಾಡಿದಂಥ ನನ್ನ ಪ್ರೀತಿಯ ಶಿಕ್ಷಕರಿಗೆ ಮತ್ತು ನನ್ನ ಈ ಸುಂದರವಾದ ಶಾಲೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಎಲ್ಲರಿಗೂ ನನ್ನ ಧನ್ಯವಾದಗಳು. ಬರಿದಾದ ಬುರುಡೆಯಲ್ಲಿ ವಿದ್ಯೆಯ ಬುದ್ಧಿಶಕ್ತಿಯ ತುಂಬಿದ ಬರ ಬರಿದಾದ ಬುರುಡೆಯಲ್ಲಿ ವಿದ್ಯೆಯ ಬುದ್ಧಿಶಕ್ತಿ ತುಂಬಿದ ಗುರುಗಳೇ ನಿಮಗೆ ವಂದನೆಗಳು. ಕತ್ತಲಾದ ದಾರಿಯಲ್ಲಿ ಬೆಳಕಿನ ಜ್ಯೋತಿ ಬೆಳಗಿದ ಗುರುವೇ ನಿಮಗೆ ನೂರು ವಂದನೆ. ಬರಿದಾದ ಬುರುಡೆಯಲ್ಲಿ ವಿದ್ಯೆಯ ಬುದ್ಧಿಶಕ್ತಿ ತುಂಬಿದ ಗುರುಗಳೇ ನಿಮಗೆ ವಂದನೆ. ಕತ್ತಲಾದ ದಾರಿಯಲ್ಲಿ ಬೆಳಕಿನ ಜ್ಯೋತಿ ಬೆಳಗಿದ ಗುರುವೇ ನಿಮಗೆ ನೂರು ವಂದನೆ ಅಂತ ಹೇಳ್ತಾ ಈ ಒಂದು ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಭಾಷಣದ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು. ಮೊದಲನೇದಾಗಿ ನಾವು ಗುರುಗಳನ್ನು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃದಿಂದ ಶುರು ಮಾಡ್ತೀವಿ ಭಾಷಣನ. ಹಾಗೆ ಗುರುವಿಗೆ ನಮನ ಸಲ್ಲಿಸ್ದಂಗಾಗುತ್ತೆ, ವಂದನೆ ತಿಳಿಸ್ದಂಗಾಗತ್ತೆ ಅಂತ ಹೇಳ್ತಾ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.